ಸರ್, ಈಗ ಭೀಮನ ಪ್ರಕರಣ ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದೆಯಲ್ಲ.
ಈ ಭೀಮನ ಪ್ರಕರಣ ತುಂಬ ಮೊದಲೇ ನಿಮ್ಮ ಹತ್ರ ಮಾತಾಡಿದ್ದೆ. ಇದೊಂದು ರಾಜಕೀಯವೋ ಇದೊಂದು ಧಾರ್ಮಿಕವೋ ಮತ್ತೊಂದು ಗೊತ್ತಾಗ್ತಾ ಇಲ್ಲ ನಮಗೆ ಅಂತೇಳಿ ಮೊದಲೇ ನಿಮ್ಮ ಯೂಟ್ಯೂಬ್ ಚಾನಲ್ ಒಟ್ಟಿಗೆ ಮಾತಾಡಿದ್ದೆ. ಇದು ಗಾಬರಿ ಇಡಿಸುವ ವಿಷಯ. ಒಂದು ನಿಮ್ಗೆ ಹೇಳ್ತಾ ಇದ್ದೆ, ಇತಿಹಾಸ ನಿರ್ಮಾಣವಾಗುವ ಸಂದರ್ಭವಾಗ್ಬಿಡುತ್ತಿದ್ದು. ನೂರಾರು ಸಾವಿರಾರು ಜನ ಸೊತ್ತಿದ್ದಾನೆ ಅಂದರೆ ಅವನ್ನ ಹೊತ್ಕೊಂಡು ಹೋದವ್ರು ಯಾರು, ಅವನ ಜೊತೆಲಿ ಸೇರಿದವ್ರು ಯಾರು, ಇವ್ರದ್ದೆಲ್ಲ ಸಮಗ್ರ ತನಿಖೆ ಆಗಬೇಕು ಅಂತೇಳಿ ಸ್ಪಷ್ಟವಾಗಿ ಪ್ರತಿ ಸ್ಟೆಪ್ಪನ್ನು ಹೇಳಿದ್ದೆ. ಓಕೆ ಸರ್, ಇವನು ಊತಾಗ್ದವೂ ಇಲ್ಲ, ಗ್ರಾಮ ಪಂಚಾಯಿತಿ ಊತಾಗ್ದವೂ ಇಲ್ಲ, ಹಾಗಾದರೆ ಏನಾದವು ಹೆಣ ಅನ್ನೋದು ಮುಖ್ಯ. ಕರ್ಗೋಗಿರ್ಬೋದು ಒಂದು. ಎರಡನೇದು, ಇಲ್ಲ ಇವನಿಗೆ ಪನಿಷ್ಮೆಂಟ್ ಆಗಲೇಬೇಕಲ್ವ. ಒಂದು ಧಾರ್ಮಿಕ ಕ್ಷೇತ್ರದ ಮೇಲೆ ನೂರಾರು ಹೆಣವನ್ನು ಊತಾಕಿದ್ದೇನೆ ಅಂತ ಹೇಳಿದರೆ, ಸುಳ್ಳು ಸಾಕ್ಷಿಯನ್ನು ಹೇಳಿದರೆ, ಅಥವಾ ಸುಳ್ಳಾಗಿ ಕೂಡಾಕಲ್ಪಟ್ಟಿದ್ದರೆ, ಯಾರಾಗಿ ಮಾಡಿದ್ದಾರೆ ಅದರ ಮೇಲೆಲ್ಲ ತನಿಖೆ ಆಗಬೇಕು. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಇದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆದ ನೋವುಗಳು ಎಷ್ಟು ಯಾರಿಗೂ ಅರ್ಥ ಆಗೋದಿಲ್ಲ. ಆ ಭಾವನೆಗಳನ್ನ ಕುಂದಾಕದವನ ಮೇಲೆ ಕ್ರಿಮಿನಲ್ ಕೇಸ್ ಆಗಬಾರ್ದ ಸರ್? ಆ ವಿಚಾರದಲ್ಲಿ ನಾವು ಸ್ಪಷ್ಟವಾಗಿದ್ದೇವೆ, ಅದನ್ನು ಕೊಡ್ತಲೂ ಬಂದಿದ್ದೇವೆ.
ಉಪಮುಖ್ಯಮಂತ್ರಿಯವರೇ ಇದರಲ್ಲಿ ಷಡ್ಯಂತ್ರ ಇದೆ ಅಂತ ಹೇಳಿದರು. ಹಾಗೆ ವಿರೋಧ ಪಕ್ಷಗಳು ಧರ್ಮಯಾತ್ರೆಯನ್ನು ಧರ್ಮಸ್ಥಳಕ್ಕೆ ಹಮ್ಮಿಕೊಂಡ್ರು. ಇದರಿಂದಾಗಿ ಸಾಕ್ಷಿದಾರರು ಕಂಡಿದ್ದ ಕಂಡಿದ್ದಿರಬಹುದಾದ ಸತ್ಯವನ್ನು ಮುಚ್ಚಿಟ್ಟು ಉಲ್ಟಾ ಹೊಡಿತಾ ಇದ್ದಾರೆ ಅನ್ನೋ ಮಾತು ಬರ್ತಾ ಇದೆ. ಇದ್ರ ಬಗ್ಗೆ
ಮತ್ತೆ ಹೇಳ್ತಿದ್ದೇನೆ, ವೈಯಕ್ತಿಕವಾಗಿ ಯಾವುದೇ ಪಕ್ಷವನ್ನು ನಾನು ಅಥವಾ ಪಕ್ಷದ ಕಾರ್ಯಕರ್ತರನ್ನು ಬೆರಳು ಮಾಡಿ ತೋರಿಸ್ತಾ ಇಲ್ಲ. ಅದನ್ನು ನಿಮ್ಮೆದುರುಗಡೆಯೂ ಸ್ಪಷ್ಟಪಡಿಸ್ತಿದ್ದೇನೆ. ನಮ್ಮ ಎಲ್ಲರ ನಡೆಯು, ನಮ್ಮ ಎಲ್ಲರ ಆಯ್ಕೆಯು ಯಾರ ಪರವಾಗಿರಬೇಕಿತ್ತು ಸರ್? ನಮ್ಮ ಎಲ್ಲರ ಆಯ್ಕೆಯು ನೊಂದವರ ಮನೆ ಚಲನೆಗೊಳ್ಬೇಕಿತ್ತು. ಮತ್ತು ಯಾರು ಕಾಣೆಯಾಗಿದ್ದಾರೆ ಅವರ ಪತ್ತೆ ಮಾಡಿ ಅವರ ಕಾರಣಗಳನ್ನು ಹುಡುಕಿ ಅವರಿಗೆ ಸಾಂತ್ವನ ಹೇಳಬೇಕಾಗಿತ್ತು. ಯಾರು ಯಾವ್ಯಾವ ಕಾರಣದಿಂದ ನೊಂದಿದ್ದಾರೆ ಆ ನಿಟ್ಟಿನ ಪ್ರಯತ್ನಗಳನ್ನ ಹಾಕಬೇಕಿತ್ತೇ ವಿನ ಯಾರೂ ಬೆರಳು ಮಾಡಿ ತೋರಿಸ್ತಾ ಇಲ್ಲ ಸನ್ಮಾನಿತರನ್ನ. ಅವ್ರ ಪರವಾಗಿ ನಾವಿದ್ದೇವೆ ಅಂತ ಅವ್ರನ್ನ ಯಾರನ್ನೂ ಕಳಂಕಿತರವಾಗೇ ನೋಡಿಲ್ವಲ್ಲ. ಇವರೇ ಆ ಕ್ಷೇತ್ರವನ್ನು ಕಳಂಕಿತರಾಗಿ ಮಾಡ್ತಿದ್ದಾರೆ. ಯಾರು ಯಾರು ಹೇಳ್ದೆ ಆ ಸ್ಥಳದಲ್ಲಿ ನಡೆದಿರಬಹುದಾದಂಥ ಅಂಶಗಳನ್ನ ಹೇಳ್ತಾ ಇದ್ದಾರೆ. ಲೀಸ್ಟ್ ಇವೆ, ಇಂಥವೆಲ್ಲ ಸಿಗದೇ ಇರುವಂಥದ್ದು ಅಂತ ಮಿಸ್ಟೀರಿಯಸ್ ಡೆತ್ಗಳಿವೆ. ಯಾವುದರಲ್ಲಿ ಕೊಟ್ಟಿರುವ ಮಾಹಿತಿಯಲ್ಲಿ ನಮಗೆ ಗೊತ್ತಿರೋ ಪ್ರಕಾರ ಮೂವತ್ತ್ಮೂರು ಬೆಳಿಗ್ಗೆ ಮಾಡ್ತಾರೆ, ಸಂಜೆ ಊತಾಕ್ತಾರೆ, ಇವೆಲ್ಲ ಏನು ತೋರಿಸುತ್ತೆ? ಆದರೆ ಯು ಡಿ ಆರಲ್ಲಿ ಅನ್ಯಾಚುರಲ್ ಡೆತ್ ರಿಕಾರ್ಡ್ಸಲ್ಲಿ ಭಾರಿ ಮುಖ್ಯವಾಗಿ ಯಾಕೀಗಾಗಿದೆ ಅಂತ ಹೇಳುವಂಥದ್ದನ್ನು ಮಾಡಿದ್ದ ಕಾರಣಕ್ಕೆ ಕಳಂಕಿತವೇ?
ಇಲ್ವಲ್ಲ. ಆದರೆ ಇವರಿಗೆ ಈ ಥರದ್ದು ಯಾಕಾಯಿತು ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಆ ಕ್ಷೇತ್ರಕ್ಕೆ ಕಳಂಕ ತಂದಿದ್ದೀವಿ ಅಂತನ ಅರ್ಥ. ಆದ್ದರಿಂದ ಪಾದಯಾತ್ರೆಗೆ ನಾವಿದ್ದೀವಿ ನಾವಿದ್ದೀವಿ ಅಂದರೆ ಏನರ್ಥ? ನಾವಿಲ್ವ ಅವ್ರ ಜೊತೆಲಿ? ನಿಮ್ಮೆಲ್ಲರಿಗಿಂತ ಹೆಚ್ಚು ಇರೋದ್ರಿಂದಲೇ ನಾವು ಎಸ್ ಐ ಟಿ ತನಿಖೆ ಆಗಬೇಕು, ಇದರ ಮೇಲೆ ಸಮಗ್ರವಾದ ತನಿಖೆ ಆಗಬೇಕು. ಅಲ್ಲೊಬ್ಬ ಅತ್ಯಾಚಾರಿ ಇದ್ದಾನೆ ಅಲ್ವಾ, ಅತ್ಯಾಚಾರಿ ಗುಂಪಿದೆ ಅಲ್ವಾ? ಈಗ ಇವನೇ ನಾನೇ ತೊಗೊಂಡೋಗಿ ಎಸ್ತಿ ಅಂದಾಗ ನಾವ್ಯಾಕೆ ಇವನ್ನ ಬಿಡಬೇಕು? ಆಗ ತನಿಖೆ ಆಗಬೇಕಲ್ವ ಸರ್? ಈ ನಿಟ್ಟಿನಲ್ಲಿ ತನಿಖೆಯ ವಿಚಾರದಲ್ಲಿ ನಾವು ಮೌನ ವಹಿಸಬಾರ್ದು ಅನ್ನೋದು ನಮ್ಮ ಎದೆಯೊಳಗಿನ ಸತ್ಯ. ಆಮೇಲೆ ಯಾರು ಅತ್ಯಾಚಾರಿ ಇದ್ದಾರೆ ಅದಕ್ಕೆ ಅವರ ಕಳಂಕ ತಂದಿದ್ದೀನಿ ಅಂತ ನಡೆ ನಡೆಯೋದು ಇದೆಯಲ್ಲ, ನಿಜವಾದ ಕಳಂಕವನ್ನು ತರ್ತಿರೋರು ಇವರೇನೆ. ಈ ಸತ್ಯ ಈಚೆಗೆ ಬರಬೇಕಲ್ವಾ? ಇದು ಏನನ್ನು ತೋರಿಸ್ತಾ ಇದೆ? ಯಾರನ್ನೂ ಕೂಡ ಅಲ್ಲಿ ಇದು ಬೆರಳು ಮಾಡಿ ತೋರಿಸ್ತಾ ಇಲ್ಲ. ಕೆಲವರು ಮಾಡಿರ್ಬೋದು, ಅದೊಂದು ಅಸಹ್ಯಕರವಾದಂಥ ಅಂಶ. ಅವ್ರನ್ನ ಬೆರಳು ಮಾಡಿ ತೋರಿಸುವ ಕೆಲಸವನ್ನು ಒಡನಾಡಿ ಮಾಡಿಲ್ಲ. ಯಾರು ಮಾಡಿದ್ದಾರೆ ಅವ್ರ ಮನೆಗೆ ನುಗ್ಗಬೇಕು. ನೋಡಪ್ಪ, ಹಿಂಗೆ ಹೇಳಿದೆಯಲ್ಲ, ಅದಕ್ಕೆ ಹೆಂಗಯ್ಯ ನೀನು ಹೇಳೋಕ್ಕೆ ಸಾಧ್ಯ ಅಂತೇಳಿ ಅವನಿಗೆ ಧಿಕ್ಕಾರ ಕೂಗಬೇಕು, ಅವನು ರಸ್ತೆ ಚಲೋ ಮಾಡಬೇಕು. ಅದು ಬಿಟ್ಬಿಟ್ಟು ಆ ಥರ ಅಲ್ಲ ಹೋರಾಟಗಳು. ಏನು ಹೇಳೋಣ ಇದಕ್ಕೆ? ನಾವಿರಬೇಕಾದದ್ದು ಬಡವರು, ಬಡವರ ಪರವಾದಂಥ ನೋವುಗಳೊಟ್ಟಿಗೆ, ಮತ್ತು ಇಲ್ಲದವರ ಪರವಾಗಿ, ಮತ್ತು ಯಾರಿಲ್ವೋ ಅವರ ಧ್ವನಿಯಾಗಬೇಕು. ಇವರು ಏನನ್ನು ಹೇಳ್ತಾ ಇದ್ದಾರೆ ಅನ್ನುವಂಥದ್ದು. ಈಗ ಆಯ್ತಲ್ವಾ, ಇ ಡಿ ಎನ್ಕ್ವೈರಿಗೆ ಬರ್ತಿದೆ, ಇಂಟರ್ನ್ಯಾಷನಲ್ ತನಿಖೆಗಳು ನಡೀತಿವೆ, ಇಲ್ಲೇನೋ ನಡೀತಿದೆ ಅಂದಾಗ ಯಾರು ಬರಬೇಕು ಸರ್? ನನ್ನ ಜನಪ್ರತಿನಿಧಿಯಾದಂಥ, ಇಲ್ಲಿಯ ಜನಪ್ರತಿನಿಧಿಯಾದಂಥ, ಏನಪ್ಪ ನೀನು ಸಂಸ್ಥೆ ನಡೆಸ್ತಿದ್ಯಾ, ನಾನು ಕೇಳ್ತಾ ಇದ್ದೀನಿ, ಹೇಳು, ಇದಕ್ಕೆ ಉತ್ತರ ಕೊಡು ಅಂತ ಹೇಳುವಂಥದ್ದು ಜನಪ್ರತಿನಿಧಿ ಯಾರೋ ಮಾಡ್ಬೋದು, ಇಲ್ಲಿಯ ಪೊಲೀಸ್ ಸ್ಟೇಷನ್ ಆದರೂ ಮಾಡ್ಬೋದು, ಇಲ್ಲಿಯ ಪೊಲೀಸ್ ಕಮಿಷನರ್ ಆದರೂ ಮಾಡ್ಬೋದು, ಇಲ್ಲಿಯ ಜಿಲ್ಲಾಧಿಕಾರಿಗಳಾದರೂ ಮಾಡ್ಬೋದು ಅಲ್ವಾ ಸರ್? ಈ ಎನ್ಕ್ವೈರಿಯಲ್ಲಿ ಅದನ್ನು ಘಟಿಸಲ್ಪಟ್ಟಿದೆಯಲ್ಲ, ಎಷ್ಟೆಷ್ಟು ಪ್ರಕರಣ ಆಗಿದೆ. ಹಾಗಾದರೆ ಇವ್ರು ಯಾರ ಪರ ನಿಲ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗ್ತಾ ಇಲ್ವಾ ಜನರಿಗೆ? ಅದರಿಂದ ನಾವು ಈ ವಿಚಾರವನ್ನು ಗೊಂದಲಮಯವಾಗಿ ಹೇಳೋದಕ್ಕಿಂತ ಹೆಚ್ಚಾಗಿ ಇದು ಅನಾಹುತಗಳನ್ನು ಸೃಷ್ಟಿಸುವಂಥ ಪ್ರಕ್ರಿಯೆ.